ನಮಸ್ಕಾರ ಸ್ನೇಹಿತರೆ, ಸ್ವಾಗತ PRATIBHA SPOORTHI DIGITAL TV ಚಾನಲ್ಗೆ. ನೀವು ಮೊದಲ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ, ಇಲ್ಲಾಂದ್ರೆ ನಮ್ಮ ವಿಡಿಯೋಸ್ ಮಿಸ್ ಆಗೋ ಚಾನ್ಸ್ ಇದೆಯಲ್ಲ. ಮತ್ತೆ ಇಂದಿನ ವಿಷಯ ನಿಜಕ್ಕೂ ತುಂಬಾ ಇಂಪಾರ್ಟೆಂಟ್. ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಇಂದಿನ ವಿಡಿಯೋದಲ್ಲಿ ನೀವು ಪಡಿಬೋದು. ಕಂಪ್ಲೀಟ್ ಸಿಲೆಬಸ್ ಡೀಟೇಲ್ಸ್ ನ ತಗೋಬಹುದು. Exam pattern full break down ಮಾಡೋಣ. ಪ್ರಿಪರೇಷನ್ಗೆ ಬೇಕಾದ ರಾಕೆಟ್ ಸ್ಟ್ರಾಟಜಿ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗಾದ್ರೆ ಸೀಟ್ ಬೆಲ್ಟ್ ಹಾಕೊಂಡು ಕುಳಿತುಕೊಳ್ಳಿ, ಯಾಕಂದ್ರೆ ಮುಂದಿನ ವಿಡಿಯೋ ನಿಮ್ಮ ಕೆಸೆಟ್ ಜರ್ನಿಗೆ ಗೇಮ್ ಚೇಂಜರ್ ಆಗಲಿದೆ. ಸ್ನೇಹಿತರೆ, ಮೊದಲು ಕೆಸೆಟ್ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ತಿಳಿದುಕೊಳ್ಳೋಣ. ಇದರ ಪೂರ್ಣ ರೂಪ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಕರ್ನಾಟಕದ ಯಾವುದೇ ಕಾಲೇಜ್ ಅಥವಾ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲು ಬೇಕಾದ ಅರ್ಹತಾ ಪರೀಕ್ಷೆ ಅಂತ ಹೇಳ್ಬೋದು. ಸರಳವಾಗಿ ಹೇಳೋದಾದ್ರೆ ಒಂದು ಎಲಿಜಿಬಿಲಿಟಿ ಗೇಟ್ವೇ ಎಕ್ಸಾಮ್ ಅಂತ ಹೇಳ್ಬೋದು. ಇನ್ನ ಕ್ಲಿಯರ್ ಆಗಿ ಹೇಳಬೇಕು ಅಂತಂದ್ರೆ ಕೆಸೆಟ್ ಮತ್ತು ಯು ಜಿ ಸಿ ನೆಟ್ ಎರಡೂ ಎಕ್ಸಾಮ್ ಒಂದೇ ಉದ್ದೇಶ, ಅಸಿಸ್ಟೆಂಟ್ ಪ್ರೊಫೆಸರ್ ಎಲಿಜಿಬಿಲಿಟಿಗೆ. ಆದ್ರೆ ಸ್ಕೇಲ್ ನಲ್ಲಿ ಮಾತ್ರ ವ್ಯತ್ಯಾಸ ಇದೆ. U G C NET all India level exam ಆದ್ರೆ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಅಪ್ಲೈ ಮಾಡಬಹುದಾಗಿದೆ. ಕೆಸೆಟ್ ಅನ್ನೋದಂದ್ರೆ ಕರ್ನಾಟಕ ಸ್ಟೇಟ್ ಲೆವೆಲ್ ಎಕ್ಸಾಮ್ ಆಗಿದೆ. ಕರ್ನಾಟಕದಲ್ಲಿನ ಹುದ್ದೆಗಳಿಗೆ ಮಾತ್ರ ಅನ್ವಯ ಆಗ್ತದೆ. ಇನ್ನು ಪ್ರಾಕ್ಟಿಕಲ್ ರಿಯಾಲಿಟಿ ಏನು ಅಂತಂದ್ರೆ ಪ್ರತಿ ವರ್ಷ ಸಾವಿರಾರು ಮಂದಿ ಕೆಸೆಟ್ ಅಟೆಂಪ್ಟ್ ಮಾಡ್ತಾರೆ, ಆದ್ರೆ ಪಾಸ್ ಆಗೋರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಯಾಕಂತೆ ಕಾರಣ ನೋಡೋಣ. ಸಬ್ಜೆಕ್ಟ್ ನಾಲೆಜ್ ಅಂದ್ರೆ ಡಿಸಿಪ್ಲಿನ್ ಇರೋದಿಲ್ಲ, ಸರಿಯಾದ ಸ್ಟ್ರಾಟಜಿ ಇರೋದಿಲ್ಲ, ಕನ್ಸಿಸ್ಟೆಂಟ್ ಆಗಿ ಪ್ರಿಪರೇಷನ್ ಮಾಡೋದಿಲ್ಲ. ಈ ಮೂರು ಫ್ಯಾಕ್ಟರ್ಸ್ ಮೇಲೆ ನಿಮ್ಮ ಯಶಸ್ಸು ಅವಲಂಬಿತವಾಗಿರ್ತದೆ. ಹಾಗಾಗಿ ಈ ಮೂರು ಪಾಯಿಂಟ್ಸ್ ಅನ್ನು ನೆನ್ಪಿಟ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇವುಗಳನ್ನ ನಾವು ಡೀಟೇಲ್ಸ್ ಆಗಿ ನೋಡೋಣ. ಸ್ನೇಹಿತರೆ, ಈಗ ನೋಡೋಣ ಕೆಸೆಟ್ ಪರೀಕ್ಷೆಯ ನೋಟಿಫಿಕೇಶನ್ ಅಲ್ಲಿ ಯಾವ ಮುಖ್ಯ ವಿಷಯಗಳಿವೆ ಅಂತ ಹೇಳಿ. ಮೊದಲನೇದು, ಈ ಪರೀಕ್ಷೆ ಯಾರು ನಡೆಸ್ತಾರೆ? ಯೂನಿವರ್ಸಿಟಿ ಆಫ್ ಮೈಸೂರು. ಮತ್ತು ಪರೀಕ್ಷೆ ದಿನಾಂಕ ಯಾವುದು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡರಂದು ಖಚಿತವಾಗಿ ನೆನ್ಪಿಟ್ಕೋಬೇಕಾಗ್ತದೆ. ಎರಡನೆಯ ಯೋಗ್ಯತೆ ತುಂಬಾ ಇಂಪಾರ್ಟೆಂಟ್, ಶೈಕ್ಷಣಿಕ ಅರ್ಹತೆ ಇಂಪಾರ್ಟೆಂಟ್. ನಿಮ್ಮ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿ ಇರಲೇಬೇಕು. ಸಾಮಾನ್ಯ ವರ್ಗದವರಿಗೆ ಐವತ್ತೈದು ಪರ್ಸೆಂಟ್ ಅಂಕ ಇರಬೇಕು. S C, S T, O B C, P W D ಅಭ್ಯರ್ಥಿಗಳಿಗೆ ಐವತ್ತು ಅಂಕಗಳು ಸಾಕು. ಮತ್ತೊಂದು ಒಳ್ಳೆ ಸುದ್ದಿ ಏನಂತಂದ್ರೆ ವಯಸ್ಸಿನ ಮಿತಿ, ಏಜ್ ಲಿಮಿಟ್ ಇಲ್ಲ. ನಿಮಗೆ ಮಾಸ್ಟರ್ಸ್ ಡಿಗ್ರಿ ಇದ್ರೆ, ಅಂಕಗಳು ಇದ್ರೆ ಸಾಕು, ಅಪ್ಲೈ ಮಾಡಬಹುದಾಗಿದೆ. ಹಾಗಾಗಿ ಈ ಮೂಲಭೂತ ಅವಶ್ಯಕತೆಗಳನ್ನ ಪೂರೈಸುತ್ತಿದ್ರೆ ನೀವು ನಿಶ್ಚಿಂತೆಯಿಂದ ತಯಾರಿ ಆರಂಭಿಸಬಹುದಾಗಿದೆ. ಸ್ನೇಹಿತರೆ, ಈಗ ಕೆಸೆಟ್ ನ ಹೃದಯ ಭಾಗಕ್ಕೆ ಬರೋಣ. ಪೇಪರ್ ಒಂದು, ಇದು ಎಲ್ರಿಗೂ ಕಾಮನ್, ಆದ್ರೆ ಬಹಳ ಕ್ರೂಷಿಯಲ್. ಒಟ್ಟು ಒಟ್ಟು ಐವತ್ತು ಪ್ರಶ್ನೆಗಳು, ನೂರು ಮಾರ್ಕ್ಸ್, ಟೈಮ್ ಲಿಮಿಟ್ ಒಂದು ಗಂಟೆ. ಅತ್ಯಂತ ಮುಖ್ಯವಾಗಿ ನೆಗೆಟಿವ್ ಮಾರ್ಕ್ಸ್ ಇರಲ್ಲ, ಅಂದ್ರೆ ಪ್ರತಿಯೊಂದು ಪ್ರಶ್ನೆಗೂ ಅಟೆಂಪ್ಟ್ ಮಾಡಬೇಕು, ಬಿಡೋದಿಲ್ಲ. ಈ ಪೇಪರ್ ಒಂದನ್ನ ಹತ್ತು ಯೂನಿಟ್ಗಳಲ್ಲಿ ಡಿವೈಡ್ ಮಾಡಿದ್ದಾರೆ. ನೋಡೋಣ ಒಂದೊಂದಾಗಿ. ಟೀಚಿಂಗ್ ಆಪ್ಟಿಟ್ಯೂಡ್, ಒಳ್ಳೆಯ ಉಪಾಧ್ಯಾಯನ ಗುಣಗಳು, methods of teaching, research aptitude, research methods, data collections, This is writing basis. Reading comprehension, passage ಕೊಟ್ಟು ಪ್ರಶ್ನೆಗಳು ಇಂಗ್ಲಿಷ್ ಅಥವಾ ಕನ್ನಡದಲ್ಲಿ ಎರಡರಲ್ಲೂ ಬರಬಹುದಾಗಿದೆ. Communication, effective communication skills, types of communications, mathematical reasoning, basics maths, number series, simplification, logical reasoning, puzzles, Venn diagrams, arguments, conclusions ಇರ್ಬೋದು. Data interpretation, bar chart, pie chart, graphs, tables ಇರ್ಬೋದು. I C T, computer basics, internet, email ಈ ತರ ಬರುತ್ತೆ. People and environment, pollutions, e waste, environment conservations, higher education system, Indian higher education policies ಇರ್ಬೋದು, ಯು ಜಿ ಸಿ ರೂಲ್ಸ್ ಇರ್ಬೋದು. ಗಮನಿಸಿ, ಇಲ್ಲಿ ಸಬ್ಜೆಕ್ಟ್ ನಾಲೆಜ್ ಬೇಡ, ಇದು ನಿಮ್ಮ logic, common sense, teaching ability ಅಳೆಯುವ ಪೇಪರ್. ಇದೀಗ ನಿಮ್ಮ ನಿಜವಾದ ಬ್ಯಾಟಲ್ ಫೀಲ್ಡ್ ಪೇಪರ್ ಟೂ. ಇದು ಸಂಪೂರ್ಣವಾಗಿ ನಿಮ್ಮ ಸಬ್ಜೆಕ್ಟ್ ಮೇಲೆ ಆಧಾರಿತ ಆಗ್ತದೆ. ಇಲ್ಲಿ ನೂರು ಪ್ರಶ್ನೆಗಳಿರ್ತದೆ, ಎರಡು ನೂರು ಮಾರ್ಕ್ಸ್ ಇರ್ತದೆ, ಟೈಮ್ ಲಿಮಿಟ್ಸ್ ಎರಡು ಗಂಟೆ ಇರ್ತದೆ. Commerce, account, finance, marketing, management, Kannada, literature, grammar, great authors and works, English poetry ಇರ್ಬೋದು, ಡ್ರಾಮಾ ಇರ್ಬೋದು, ಪ್ರೋಸ್ ಇರ್ಬೋದು, ಲಿಟ್ರರಿ ಥಿಯರೀಸ್ ಇರ್ಬೋದು, history, ancients, medieval, modern India and world history ಇರ್ಬೋದು. ಇವೆಲ್ಲವೂ ಕೂಡ ಇತರೆ ಅಂಶಗಳು ಕೂಡ ಬರಬಹುದು. ಸೋಷಿಯಾಲಜಿ ಅಂತಂದ್ರೆ ಥಿಯರೀಸ್ ಇಂಪಾರ್ಟೆಂಟ್ ಆಗುತ್ತೆ, movement, social concepts very important ಆಗುತ್ತೆ. ಪೇಪರ್ ಟೂ ಸಿಲೆಬಸ್ ನ ಅಫಿಷಿಯಲ್ ಕೆಸೆಟ್ ವೆಬ್ಸೈಟ್ ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇದೇ ನಿಮ್ಮ ಪ್ರಿಪರೇಷನ್ಗೆ ಬ್ಲೂ ಪ್ರಿಂಟ್ ಇದ್ದ ಹಾಗೆ. ಅಂತಿಮವಾಗಿ ಫಾರ್ಮುಲಾ ಸಿಂಪಲ್ ಮಾಡ್ಕೊಳ್ಳಿ. ಪೇಪರ್ ಒನ್ ಸಾಮಾನ್ಯ ತಯಾರಿ, ಪೇಪರ್ ಟು ಸಬ್ಜೆಕ್ಟ್ ಡೆಪ್ತ್ ಹೋಗ್ಬೇಕು. ಇವೆರಡೂ ಸ್ಮಾರ್ಟ್ ಆಗಿ ಕಂಬೈನ್ ಮಾಡಿದ್ರೆ ಸಕ್ಸಸ್ ನಿಜವಾಗ್ಲೂ ನಿಮ್ದು. ಸ್ನೇಹಿತರೆ, ಈಗ ಕೆಸೆಟ್ ಪರೀಕ್ಷೆ ಎಕ್ಸಾಮ್ ಪ್ಯಾಟರ್ನ್ ಮತ್ತು ಮಾರ್ಕ್ಸ್ ವಿತರಣೆ ನೋಡೋಣ. ಇದು ನಿಮ್ಮ ತಯಾರಿಗೆ ರೋಡ್ ಮ್ಯಾಪ್ ಅನ್ನುವಂಥದ್ದು. ಕೆಸೆಟ್ ಎರಡು ಭಾಗಗಳಲ್ಲಿ ನಡೀತದೆ. ಪೇಪರ್ ಒಂದು ಐವತ್ತು ಪ್ರಶ್ನೆಗಳು, ಒಟ್ಟು ನೂರು ಮಾರ್ಕ್ಸ್, ಸಮಯ ಒಂದು ಗಂಟೆ. Paper two hundred questions, two hundred marks, ಎರಡು ಗಂಟೆ ಟೈಮ್ ಇರ್ತದೆ. ಇವೆರಡನ್ನು ಸೇರಿಸಿದ್ರೆ ಮುನ್ನೂರು ಮಾರ್ಕ್ಸ್ ಆಗುತ್ತೆ. ಇಂಪಾರ್ಟೆಂಟ್ ಇದು. ಹೌದು, ನೆಗೆಟಿವ್ ಮಾರ್ಕ್ಸ್ ಇರಲ್ಲ, ಆದ್ರೆ ತಪ್ಪು ಉತ್ತರಕ್ಕೂ ಪನಿಷ್ಮೆಂಟ್ ಇಲ್ಲ. ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂದ್ರೆ ಖಾಲಿ ಬಿಡಬೇಡಿ, ಒಮ್ಮೆ ಗೆಸ್ ಮಾಡಿ, ಅದು ನಿಮ್ಮ ಚಾನ್ಸಸ್ ನ ಹೆಚ್ಚಿಸೋದು. ಅಂತಿಮ ಸೀಕ್ರೆಟ್ ಏನಂದ್ರೆ ಸಮಯವನ್ನ ಸ್ಮಾರ್ಟ್ಲಿ ಮ್ಯಾನೇಜ್ ಮಾಡಿ. ಎಲ್ಲಾ ಪ್ರಶ್ನೆಗಳನ್ನ ಅಟೆಂಪ್ಟ್ ಮಾಡಿದ್ರೆ ನಿಮ್ಮ ಸ್ಕೋರ್ ಬೂಸ್ಟರ್ ಚಾನ್ಸಸ್ ಇದರಲ್ಲೇ ಇದೆ. ಸ್ನೇಹಿತರೆ ಸ್ನೇಹಿತರೆ ಈಗ ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಕೆಸೆಟ್ ನ ಹೇಗೆ ತಯಾರಿ ಮಾಡಬೇಕು? ಒಂದು ಸ್ಪಷ್ಟವಾದ ಸ್ಟ್ರಾಟಜಿ ಇಲ್ಲದೆ ತುಂಬಾ ಕಷ್ಟವಾಗ್ತದೆ. ಆದ್ರಿಂದ ನಿಮ್ಗೊಂದು ಸಿಂಪಲ್ ಆದ್ರೆ ಎಫೆಕ್ಟಿವ್ ಪ್ಲಾನ್ ಕೊಡ್ತೀನಿ. ಸ್ಟಡಿ ಮೆಟೀರಿಯಲ್ ನೋಡೋಣ. ಪೇಪರ್ ಒಂದ್ಗಾಗಿ ಅರಿಹಂತ ಇರ್ಬೋದು, ಟ್ರುಮ್ಯಾನ್ಸ್ ಇರ್ಬೋದು, ಪರ್ಸನ್ಸ್ ಇರ್ಬೋದು, ಮುಂತಾದ ಕಂಪನಿಗಳು U G C NET and KSET ಗೈಡ್ಗಳು ಅತ್ಯುತ್ತಮ. ಕನ್ನಡ ಮಾಧ್ಯಮದವರಿಗೆ ಶುಭ ಸುದ್ದಿ, ಈಗ ಕನ್ನಡದಲ್ಲಿ ಉತ್ತಮ ಗೈಡ್ಗಳು ದೊರೀತಾ ಇವೆ, ಅವನ್ನ ಬಳಸಿಕೊಳ್ಬಹುದು. ಪೇಪರ್ ಟೂಗಾಗಿ ಇದು ನಿಮ್ಮ ಸಬ್ಜೆಕ್ಟ್ ಸ್ಪೆಸಿಫಿಕ್ ಆಗಿರೋದ್ರಿಂದ ನಿಮ್ಮ ಮಾಸ್ಟರ್ಸ್ ಮೂಲ ಪಠ್ಯ ಪುಸ್ತಕಗಳನ್ನ ಮತ್ತೆ ಚೆನ್ನಾಗಿ ಓದ್ಕೊಳ್ಬೇಕು.
ಮತ್ತು ತಿಳ್ಕೊಳ್ಬೇಕಾಗಿದೆ. ಜೊತೆಗೆ U G C NET and K SET ಸಬ್ಜೆಕ್ಟ್ಗಳ specific ಗೈಡ್ಗಳು ಕೂಡ ಈಗ ಬಳಸ್ಕೊಳ್ತಾ ಇದ್ದಾರೆ ಮತ್ತು ಮಾರ್ಕೆಟಲ್ಲಿ ಕೂಡ ಸಿಗ್ತದೆ, ಅದನ್ನು ತಗೊಳ್ಬಹುದಾಗಿದೆ. ಓಲ್ಡ್ ಕ್ವಶನ್ ಪೇಪರ್ಸ್ ರಿವಿಷನ್, ಇದು ಗೋಲ್ಡ್ ಮೈನ್ ನೋಡ್ರಿ. ಹಳೆಯ ಕ್ವಶನ್ ಪೇಪರ್ಗಳನ್ನ ಸಾಧ್ಯವಾದಷ್ಟು ಹೆಚ್ಚು ಅಟೆಂಪ್ಟ್ ಮಾಡಬೇಕು. ಇದರಿಂದ ಪ್ರಶ್ನೆಗಳ ಮಟ್ಟ ಇರ್ಬೋದು, ಎಕ್ಸಾಮ್ ಪ್ಯಾಟರ್ನ್ ಮತ್ತು ಯಾವ ಟಾಪಿಕ್ಸ್ ರಿಪೀಟ್ ಆಗ್ತವೆ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಟೈಮ್ ಮ್ಯಾನೇಜ್ಮೆಂಟ್, ಸಿಂಪಲ್ ರುಟೈನ್ ಮಾಡಬೇಕು. ಮಾರ್ನಿಂಗ್ ಅಂದ್ರೆ ಬೆಳಿಗ್ಗೆ ಮನ್ಸು ಫ್ರೆಶ್ ಇರುವಾಗ ಪೇಪರ್ ಒನ್ನ ಯೂನಿಟ್ ಕವರ್ ಮಾಡಬೇಕು. ಆಫ್ಟರ್ನೂನ್ ಮಧ್ಯಾಹ್ನ ಕಾನ್ಸಂಟ್ರೇಷನ್ ಹೆಚ್ಚಿರುವಾಗ ಪೇಪರ್ ಟೂ ಕೋರ್ ಸಬ್ಜೆಕ್ಟ್ ನ ಓದಬೇಕು. ಈವ್ನಿಂಗ್ ರಿವಿಷನ್ ಮಾಡಬೇಕು, ಮಾಕ್ ಟೆಸ್ಟ್ ನ ಮಾಡಬೇಕು. ಮಾಕ್ ಟೆಸ್ಟ್ ಮಾಡ್ಬೇಕಂದ್ರೆ ಅದು ಬೆಸ್ಟ್ ಟೈಮ್ ಈವ್ನಿಂಗ್ ಅಲ್ಲಿ. ಆ ದಿನ ಏನ್ ಕಲಿದ್ರೆ ಅವತ್ತೇ ರಿವಿಷನ್ ಮಾಡಿ. ವಾರಕ್ಕೆ ಎರಡು ಮೂರು ಬಾರಿ ಮಾಕ್ ಟೆಸ್ಟ್ ನ ಕೊಡ್ಬೇಕಾಗ್ತದೆ. ಸ್ನೇಹಿತರೆ, ಒಂದು ಟೈಮ್ ಟೇಬಲ್ ನ ಫಿಕ್ಸ್ ಮಾಡ್ಕೊಳ್ಳಿ. ಅದನ್ನ ಡಿಸಿಪ್ಲಿನ್ ಮತ್ತು ಕನ್ಸಿಸ್ಟೆನ್ಸಿ ಜೊತೆಗೆ ಫಾಲೋ ಮಾಡಿದ್ರೆ ಯಶಸ್ಸು ನಿಮ್ದಾಗ್ತದೆ. ಸ್ನೇಹಿತರೆ, ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದು ನೀವು ಗೆಲ್ಲೋ ಹಾದಿ ಈಗಲೇ ಪ್ರಾರಂಭಿಸಿರಿ. ನಾಳೆ ನಿಮ್ಮದೇ ಖಚಿತ ಯಶಸ್ಸು. ಸ್ನೇಹಿತರೆ, ಕೊನೆಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಬೇಕಾದ ಮೂರು ಮಂತ್ರಗಳಿವೆ: ಡಿಸಿಪ್ಲಿನ್, ಪೇಷನ್ಸ್, ಕನ್ಸಿಸ್ಟೆನ್ಸಿ. ಗೆಳೆಯರೆ, ಪರೀಕ್ಷೆಯಲ್ಲಿ ಯಶಸ್ಸು ಓವರ್ ನೈಟ್ ಆಗೋದಲ್ಲ. ಕೆಲವೊಮ್ಮೆ ಮೊದಲ ಪ್ರಯತ್ನದಲ್ಲಿ ಪಾಸ್ ಆಗದೇ ಇರ್ಬೋದು. ಅದು ಅಂತ್ಯ ಅಲ್ಲ, ಅದು ಮುಂದಿನ ಗೆಲುವಿಗೆ ಸಿದ್ಧತೆ ಇರ್ಬೋದು. ಪ್ರತಿ ಸೋಲು ಕೂಡ ಒಂದು ಪಾಠ, ಒಂದು ಅನುಭವ. ಇದು ನಿಮ್ಮನ್ನ ಇನ್ನಷ್ಟು ಬಲವಾಗಿ ಮಾಡ್ತದೆ. ಯಶಸ್ವಿ ಅಭ್ಯರ್ಥಿಗಳು ಒಂದೇ ಸೀಕ್ರೆಟ್ ಏನು ಗೊತ್ತಾ? ಪ್ರತಿದಿನ ಪ್ರಾಕ್ಟೀಸ್. ನೀವು ಕನಿಷ್ಠ ಹತ್ತು ಪ್ರಶ್ನೆಗಳ ಪ್ರತಿದಿನ ಸಾಲ್ವ್ ಮಾಡಿದ್ರೆ ಪರೀಕ್ಷೆ ದಿನ ನಿಮ್ಮ ಕಾನ್ಫಿಡೆನ್ಸ್ ಹತ್ತು ಪಟ್ಟು ಹೆಚ್ಚಾಗ್ತದೆ. ನಿಮ್ಮ ಗುರಿಯನ್ನ ಪ್ರತಿದಿನ ಸ್ವಲ್ಪ ಸ್ವಲ್ಪ ಹೆಜ್ಜೆ ಇಡಿ. ಕನ್ಸಿಸ್ಟೆನ್ಸಿಯಿಂದ ಮಾತ್ರವೇ ದೊಡ್ಡ ದೊಡ್ಡ ಸಾಧನೆ ಸಾಧ್ಯ. ನಂಬಿ, ನೀವು ಖಂಡಿತವಾಗಿಯೂ ಮಾಡಬಲ್ರಿ. ಸ್ನೇಹಿತರೆ, ಇಂದು ನಾವು ಕೆಸೆಟ್ನ ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ ಸಂಬಂಧಿಸಿದ ಸಿಲೆಬಸ್, ಎಕ್ಸಾಮ್ ಪ್ಯಾಟರ್ನ್ ಮತ್ತು ಪ್ರಿಪರೇಷನ್ ಸ್ಟ್ರಾಟಜೀಸ್ ಅನ್ನು ನೋಡಿದ್ದೇವೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅಂತ ನಾನು ನಂಬ್ತೀನಿ ನಾನು ನಂಬ್ತೀನಿ. ಈ ಮಾಹಿತಿ ನಿಮ್ಮ ಸ್ನೇಹಿತರಿಗೂ ಹಂಚಿ, ವಿಡಿಯೋ ಲೈಕ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ವಿಷಯಗಳಿಗಾಗಿ ನಮ್ಮ PRATIBHA SPOORTHI DIGITAL TV ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ಸ್ಪೆಷಲ್ ವಿಡಿಯೋಸ್ ಮಿಸ್ ಆಗಬಾರ್ದಲ್ವಾ? ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Until then, study smart, stay positive and keep moving forward. All the all the very best for your preparation.